ಧರ್ಮಸ್ಥಳ ಪ್ರಕರಣ ಚಿನ್ನಯ್ಯನ ದೂರಿನಿಂದ ಆರಂಭವಾದ ಪ್ರಕರಣ, ನಂತರ ಸಾರ್ವಜನಿಕರ ಒತ್ತಡ, ಅನಂತರ ಎಸ್ಐಟಿ ರಚನೆ, ಅಸ್ಥಿಪಂಜರಗಳ ಪತ್ತೆ, ಆರೋಪಿಯಾಗಿದ್ದಂಥ ಚಿನ್ನಯ್ಯನ ಬಂಧನ, ಹೇಳಿಕೆಯನ್ನ ಬದಲಿಸಿದ ಚಿನ್ನಯ್ಯ, ಹೋರಾಟಗಾರರ ಮೇಲೆ ಆತನ ಆರೋಪ, ನಂತರ ಮೂಲ ಎಫ್ಐಆರ್ಗೆ ಹಲವು ಹೊಸ ಸೆಕ್ಷನ್ಗಳ ಸೇರ್ಪಡೆ, ಮಹೇಶ್ ಶೆಟ್ಟಿ ಸೇರಿ ನಾಲ್ವರ ಬಂಧನಕ್ಕೆ ಸಿದ್ಧವಾದ ಎಸ್ಐಟಿ. ಕಳೆದ 3 ತಿಂಗಳಿಂದ ಧರ್ಮಸ್ಥಳ ಪ್ರಕರಣದಲ್ಲಿ ನಡೆದ ಬೆಳವಣಿಗೆಗಳು ಇವಿಷ್ಟು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ದು ಡಿಕೆ ಶಿವಕುಮಾರ್ ಅವರು. ಆರೋಪ ಹೊತ್ತವರನ್ನ ಆರೋಪ ಮುಕ್ತರನ್ನಾಗಿಸೋದೇ ಎಸ್ಐಟಿ ರಚನೆ ಉದ್ದೇಶ ಅಂತ ಹೇಳಿದ್ದು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಈಗ ಆರೋಪ ಮುಕ್ತರಾಗಿಸೋ ಜೊತೆ ಆರೋಪ ಮಾಡಿದವರನ್ನ ಹೆಡೆಮುರಿ ಕಟ್ಟಿ ಜೈಲಿಗಟ್ಟೋಕೆ ಎಲ್ಲಾ ಸಿದ್ಧತೆಗಳು ನಡೆದಿದ್ದು, ಈ ಪ್ರಯತ್ನಕ್ಕೆ ಸದ್ಯ ಹೈಕೋರ್ಟ್ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಚಿನ್ನಯ್ಯ ತಂದ ಬುರುಡೆ ಪ್ರಕರಣದ ಬೆನ್ನು ಬಿದ್ದ ಎಸ್ಐಟಿ ನಂತರ ಅವನನ್ನೇ ಬಂಧಿಸಿತ್ತು. ಪೊಲೀಸ್ ಕಸ್ಟಡಿಯ ಬಳಿಕ ಆತ ತನ್ನ ಹೇಳಿಕೆಯನ್ನು ಬದಲಿಸಿದ್ದಾನೆ ಮತ್ತು ತನ್ನ ಕೃತ್ಯಕ್ಕೆ ಪ್ರಚೋದನೆ ನೀಡಿದ್ದೇ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ವಿಠಲ್ ಗೌಡ ಅಂತ ಹೇಳಿಕೆಯನ್ನ ಬದಲಿಸಿದ್ದಾನೆ ಅಂತ ಮೊನ್ನೆ ಹೈಕೋರ್ಟ್ನ ವಾದದ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲ ಜಗದೀಶ್ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಆದರೆ ಈ ನಾಲ್ವರ ಪರವಾಗಿ ಹೈಕೋರ್ಟ್ನಲ್ಲಿ ವಾದ ಮಂಡಿಸಿದ ಹಿರಿಯ ವಕೀಲ ಬಾಲನ್ ಅವರು ಕಾನೂನು ಬಾಹಿರ ನಡೆ ಎಸ್ಐಟಿಯದ್ದಾಗಿದೆ. ಮೂಲ ಎಫ್ಐಆರ್ನಲ್ಲಿ ಈ ನಾಲ್ವರ ಹೆಸರಿಲ್ಲ. 2 ತಿಂಗಳಲ್ಲಿ 9 ನೋಟಿಸ್ ನೀಡಿ ವಿಚಾರಣೆಯನ್ನ ನಡೆಸಲಾಗಿದೆ. ಸುಮಾರು 150 ಗಂಟೆ ವಿಚಾರಣೆಯನ್ನ ಈ ನಾಲ್ವರನ್ನ ನಡೆಸಲಾಗಿದೆ. ಬೇಕಂತಾನೆ ಬೆಳಗ್ಗೆಯಿಂದ ಕೆಲವೊಮ್ಮೆ ಮಧ್ಯರಾತ್ರಿವರೆಗೆ, ಕೆಲವೊಮ್ಮೆ ಬೆಳಗಿನ ಜಾವದ ತನಕ ಕೂರಿಸ್ಕೊಂಡಿದ್ದಾರೆ. ದ್ವೇಷದ ಕಾರಣಕ್ಕೆ ಈ ಎಫ್ಐಆರ್ ದಾಖಲು ಮಾಡಲಾಗಿದೆ, ಅದನ್ನ ರದ್ದು ಮಾಡಿ ಅಂತ ನ್ಯಾಯಾಧೀಶರಿಗೆ ಮನವಿಯನ್ನ ಮಾಡಿಕೊಂಡ್ರು. ಇದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಬೇಲ್ ತೆಗೆದುಕೊಳ್ಳಿ ಅಂತ ಹೇಳೋ ಮೂಲಕ ಅವರನ್ನ ಬಂಧಿಸಲಾಗ್ತಾ ಇತ್ತು ಅನ್ನೋದನ್ನ ಖಚಿತಪಡಿಸಿದ್ರು. ಈ ನಡುವೆ ಧರ್ಮಸ್ಥಳ ಮತ್ತು ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಮಾನವ ಅವಶೇಷಗಳ ಎಫ್ಎಸ್ಎಲ್ ವರದಿ ಅಧಿಕಾರಿಗಳ ಕೈ ಸೇರಿದೆ ಅಂತ ಹೇಳಲಾಗ್ತಿದೆ. ಶೀಘ್ರದಲ್ಲೇ ನಾಲ್ವರನ್ನ ಜೈಲಿಗಟ್ಟಿ ವರದಿ ನೀಡೋಕೆ ಸಿದ್ಧವಾಗಿದ್ದ ಎಸ್ಐಟಿ ತನಿಖೆಗೆ ಈಗ ಬ್ರೇಕ್ ಬಿದ್ದಿದೆ. ಪ್ರಕರಣದ ವರದಿ ಪಡೆದು ಎಸ್ಐಟಿ ಡಿಸಾಲ್ವ್ ಮಾಡಿ ಆರೋಪಿತರಿಗೆ ಕ್ಲೀನ್ ಚೀಟ್ ನೀಡುವ ಸರ್ಕಾರದ ಆತುರಕ್ಕೂ ಬ್ರೇಕ್ ಬಿದ್ದಿದೆ. ಮುಂದೇನಾಗ್ಲಿದೆ ಅನ್ನೋದಕ್ಕೆ ನವೆಂಬರ್ 12ರ ಕೋರ್ಟ್ ವಿಚಾರಣೆ ತನಕ ಕಾಯಬೇಕು. ಈ ಪ್ರಕರಣದಲ್ಲಿ ಅಂತಿಮ ವರದಿ ಏನೇ ಇರಬಹುದು, ಆದ್ರೆ ಇಲ್ಲಿ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರು? ಈಗ ಚಿನ್ನಯ್ಯನ ಬದಲಾದ ಹೇಳಿಕೆಯನ್ನ ಆಧರಿಸಿ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಿಸಿ ವಿಚಾರಣೆ ನಡೆಸುವ ಎಸ್ಐಟಿ ಮೊದಲು ಅಂತಂದ್ರೆ ಮೂಲದಲ್ಲಿ ಚಿನ್ನಯ್ಯ ನೀಡಿದ್ದ ಹೇಳಿಕೆಯಲ್ಲಿ ಬಂದ ಹೆಸರಿನ ವ್ಯಕ್ತಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿತ್ತ ಅಥವಾ ವಿಚಾರಣೆಗೆ ಕರೆದಿತ್ತ? ಇಲ್ಲ ಅಂತಾದ್ರೆ ಯಾಕೆ? ಆರೋಪಗಳು ಮತ್ತು ಅಲ್ಲಿನ ಅಸ್ಥಿಪಂಜರಗಳು ನೂರಾರು ಕತೆಗಳನ್ನ ಹೇಳುವಾಗ, ಹಲವು ಇತರ ಪ್ರಕರಣಗಳು ದಾಖಲಾಗಿರುವಾಗ ಅದೆಲ್ಲದಕ್ಕೂ ಎಸ್ಐಟಿ ತನಿಖೆಯಲ್ಲಿ ಉತ್ತರವನ್ನ ಕಂಡುಕೊಂಡಿದ್ಯಾ? ಆರ್ಟಿಐ ಮೂಲಕ ಪಡೆಯಲಾದ ದಾಖಲೆಗಳಲ್ಲೇ ಅಸಹಜ ಸಾವುಗಳು ಅಂತ ಗುರುತಿಸಿರೋ ಪ್ರಕರಣಗಳಲ್ಲಿ ಶವಗಳನ್ನ ಕಾನೂನನ್ನ ಮೀರಿ ದಫನ್ ಮಾಡಿರುವಾಗ ಅದಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಏನಾಗಿದೆ? ಅಲ್ಲಿನ ಲಾಡ್ಜ್ಗಳಲ್ಲಿನ ಅಸಹಜ ಸಾವುಗಳ ವಿಚಾರದಲ್ಲಿ ತನಿಖೆ ಏನಾಗಿದೆ?
ಚಿನ್ನಯ್ಯ ಹೇಳಿಕೆಯನ್ನ ಬದಲಾಯಿಸೋದಕ್ಕೆ ಏನ್ ಕಾರಣ? ಇದೆಲ್ಲದಕ್ಕೂ ಎಸ್ಐಟಿ ತನಿಖೆ ಉತ್ತರವನ್ನ ಕಂಡುಕೊಂಡಿದ್ಯಾ? ಇಲ್ಲಿ ಷಡ್ಯಂತ್ರದ ಬಗ್ಗೆ ಚರ್ಚೆ ನಡೆದಿದೆ ಇರಬಹುದು. ಈ ನಾಲ್ವರು ಸೇರಿ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಅಂತಾನೆ ಅಂದುಕೊಂಡ್ರು ಕೂಡ ಇಲ್ಲಿವರೆಗಿನ ಎಸ್ಐಟಿ ತನಿಖೆಯಲ್ಲಿ ಬರೀ ಒಂದು ಕಡೆಯವರನ್ನ ಮಾತ್ರವೇ ಗುರಿಯಾಗಿಸಿ ನೋಟಿಸ್ ಕೊಡೋದು, ವಿಚಾರಣೆ ಕರೆಸೋದು, ವಿಚಾರಣೆ ನಡೆಸೋದು ಇದನ್ನೆಲ್ಲ ಷಡ್ಯಂತ್ರ ಆಗಿ ಕಾಣಿಸೋದಿಲ್ವಾ? ತನಿಖೆಯ ಕನಿಷ್ಠ ಪ್ರಕ್ರಿಯೆಯ ಭಾಗವಾಗಿ ಆದ್ರೂ ಕೂಡ ಮೊದಲು ಆರೋಪಿ ಸ್ಥಾನದಲ್ಲಿ ನಿಂತವರ ಹೇಳಿಕೆಯನ್ನ ಪಡಿಬೇಕಿತ್ತಲ್ವಾ? ಅವರಿಗೆ ನೋಟಿಸ್ ಕೊಡ್ಬೇಕಿತ್ತಲ್ವಾ? ಅವರಿಗೆ ವಿಚಾರಣೆ ಕರಿಬೇಕಿತ್ತಲ್ವಾ? ಹೀಗೆ ಪ್ರಶ್ನೆಗಳು ನೂರಾರಿದೆ. ಷಡ್ಯಂತ್ರ ನಡೆದಿದ್ದು ನಿಜವಾಗಿದ್ರೆ ಬಯಲಾಗ್ಲಿ, ಶಿಕ್ಷೆನೂ ಆಗ್ಲಿ. ಆದರೆ ಎಸ್ಐಟಿ ತನಿಖೆ ಪಕ್ಷಪಾತವಾಗಿದ್ದು ತೀರಾ ಒನ್ ಸೈಡೆಡ್ ಮತ್ತು ಟಾರ್ಗೆಟೆಡ್ ಅನ್ನೋ ರೀತಿಯಲ್ಲಿ ಕಣ್ಣಿಗೆ ರಾಚ್ತಾ ಇರೋದಂತೂ ಸತ್ಯ. ಬಂಗ್ಲೆಗುಡ್ಡಕ್ಕೆ ಎಲ್ಲರೂ ಸಾಯೋದಕ್ಕೆ ಅಂತಾನೆ ಹೋಗ್ತಾ ಇದ್ರ? ಅಷ್ಟು ಅಸ್ಥಿಪಂಜರಗಳು ನೆಲದ ಮೇಲೆ ಹೇಗ್ ಬಿದ್ವು? ಸಾವಿಗೊಂದು ಘನತೆ ಬೇಡವಾ? ದೇಶದಲ್ಲಿ ಎಲ್ಲೂ ಇಲ್ಲದ ಅಸಹಜ ಸಾವುಗಳು ಇಲ್ಲೇ ಯಾಕಿದೆ? ದೇಶದಲ್ಲಿ ಧಾರ್ಮಿಕವಾಗಿ ಪವಿತ್ರ ಕ್ಷೇತ್ರಗಳು ನೂರಾರಿವೆ, ಅಲ್ಯಾಕೆ ಇಷ್ಟು ಸಾವಾಗೋದಿಲ್ಲ? ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಆನೆ ಮಾವುತ, ಆತನ ಸಹೋದರಿಯನ್ನ ಕೊಂದೋರ್ ಯಾರು? ಇದಕ್ಕೆ ಉತ್ತರ ಎಸ್ಐಟಿ ತನಿಖೆಯಲ್ಲಿ ಸಿಗಲಾರದು ಅನ್ನೋದು ಈಗ ಸ್ಪಷ್ಟ ಆಗಿದೆ. ಆದರೆ ಪ್ರಶ್ನೆಗಳಂತೂ ಮುಗಿಯೋದಿಲ್ಲ, ಅನುಮಾನಗಳು ಹೆಚ್ಚಾಗತ್ತೆ ಹೊರತು ಕಡಿಮೆಯಂತೂ ಆಗೋದಿಲ್ಲ. ಇನ್ನು ಹೈಕೋರ್ಟ್ ಮೊರೆ ಹೋದಂತ ನಾಲ್ವರು ತಮ್ಮ ವಿರುದ್ಧದ ಪ್ರಕರಣವನ್ನ ರದ್ದು ಮಾಡುವಂತೆ ಕೋರಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ವಿನಃ ಮಾಧ್ಯಮಗಳಲ್ಲಿ ಸುದ್ದಿಯಾಗಿರುವಂತೆ ಚಿನ್ನಯ್ಯನ ಮೂಲ ದೂರನ್ನ ರದ್ದು ಮಾಡಿ ಅಂತ ಅಲ್ಲ. ತಮ್ಮ ವಿರುದ್ಧದ ದೂರನ್ನ ರದ್ದು ಕೋರಿ ನ್ಯಾಯಾಲಯದ ಮೊರೆ ಹೋಗೋದು ಅವರ ಹಕ್ಕು. ಆದ್ರೆ ಇದನ್ನ ಕೆಲವು ಮಾಧ್ಯಮಗಳು ಬೇರೆ ರೀತಿಯಲ್ಲಿ ಬೇಕಂತಾನೆ ಅರ್ಥೈಸಿ ವಿಚಾರಣೆ ಬೇಡ, ಪ್ರಕರಣ ರದ್ದು ಮಾಡಿ ಅಂತ ಬುರುಡೆ ಗ್ಯಾಂಗ್ ರಿಟ್ ಅರ್ಜಿ ಸಲ್ಲಿಸಿದೆ ಅಂತ ಹೇಳಿದ್ವು. ಇದರ ಹಿಂದಿನ ಉದ್ದೇಶವನ್ನ ನಾವು ನಿಮ್ಗೆ ಬಿಡಿಸಿ ಬೇರೆಯಾಗಿ ಹೇಳಬೇಕಿಲ್ಲ ಅಲ್ವಾ?